ಸ್ನೇಹಿತರೆ, ಇವತ್ತು ಭಾರತದ ಇಡೀ ಮಾಧ್ಯಮ ಲೋಕ ದುಃಖದಲ್ಲಿದೆ. ಕಾರಣ ರಾಮೋಜಿರಾವ್ರವರ ನಿಧನ. ಮಾಧ್ಯಮ ಲೋಕದ ದಿಗ್ಗಜ ವಯೋಸಹಜ ಕಾಯಿಲೆಯಿಂದ ಬಳಲಿ ನಿಧನ ಹೊಂದಿದ್ದಾರೆ ಅನ್ನೋ ಸುದ್ದಿ ಅವರ ಅಭಿಮಾನಿಗಳಿಗೆ ತುಂಬಲಾರದ ನಷ್ಟ ಆಗಿದೆ. ರಾಮೋಜಿರಾವ್ ಅನ್ನೋ ಮಹಾನ್ ವ್ಯಕ್ತಿಯ ವ್ಯಕ್ತಿತ್ವದ ಕಿರುಪರಿಚಯ ಮಾಡಿಕೊಡೋಕೆ ಅಂತಾನೆ ಈ ವಿಡಿಯೋ ಮಾಡಿದ್ದೀವಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನವೆಂಬರ್ ಹದಿನಾರು ಹತ್ತೊಂಬತ್ತು ನೂರ ಮೂವತ್ತಾರರಂದು ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯ ಪೆದಪರುಪುಡಿ ಗ್ರಾಮದಲ್ಲಿ ರಾಮೋಜಿರಾವ್ರವರು ಜನಿಸ್ತಾರೆ. ಇವರು ಮೊದಲು ಮಾಧ್ಯಮ ಕ್ಷೇತ್ರಕ್ಕೆ ಎಂಟ್ರಿ ಆಗಿದ್ದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಅನ್ನದಾತ ಎಂಬ ಮಾಸಪತ್ರಿಕೆ ಮೂಲಕ. ರೈತ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ರಾಮೋಜಿರಾವ್ರವರು ಕೃಷಿ ಕ್ಷೇತ್ರಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅನ್ನೋ ತುಡಿತದಿಂದ ಕರದೀಪಿಕೆ ಅನ್ನೋ ಪುಸ್ತಕನ ಬಿಡುಗಡೆ ಮಾಡ್ತಾರೆ. ಆ ಪುಸ್ತಕದಲ್ಲಿ ಕೃಷಿಯಲ್ಲಿ ಹೇಗೆ ಸುಧಾರಣೆಗಳನ್ನು ತರಬಹುದು, ಯಾವ ರೀತಿಯ ಟೆಕ್ನಿಕ್ಸ್ಗಳನ್ನು ರೈತರು ಅಳವಡಿಸ್ಕೊಳ್ಬೇಕು, ಯಾವ ಹೊಸ ಯಂತ್ರೋಪಕರಣಗಳು ಮಾರ್ಕೆಟ್ಗೆ ಬಂದಿದೆ ಅನ್ನೋದರ ಬಗ್ಗೆ ಮಾಹಿತಿ ಕೊಡೋಕೆ ಶುರು ಮಾಡಿದರು. ಕರದೀಪಿಕೆ ಪುಸ್ತಕ ಓದಿದ ಅನೇಕ ತೆಲುಗು ರೈತರು ಕೃಷಿಯಲ್ಲಿ ಹೊಸ ಪ್ರಯೋಗಗಳನ್ನು ಪ್ರಾರಂಭಿಸಿ ಯಶಸ್ಸನ್ನು ಗಳಿಸ್ತಾರೆ. ಆನಂತರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಹಲವಾರು ಪತ್ರಿಕೆ, ಮ್ಯಾಗಝಿನ್ ಜೊತೆಗೆ ಈನಾಡು ದಿನಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ. ಪತ್ರಿಕೆಗಳು ಓದುಗರನ್ನ ಆನ್ ಟೈಮ್ಗೆ ತಲುಪದೇ ಇರೋದನ್ನ ಮನಗಂಡ ರಾಮೋಜಿರಾವ್ರವರು ಮ್ಯಾಗಝಿನ್ ಡೆಲಿವರಿ ವ್ಯವಸ್ಥೆಯಿಂದ ಹಿಡಿದು ಏಜೆಂಟರ ನೇಮಕದವರೆಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಬದಲಾವಣೆ ತರ್ತಾರೆ. ಸೂರ್ಯ ಹುಟ್ಟೋ ಮುಂಚೆನೆ ನ್ಯೂಸ್ ಪೇಪರ್ ಓದುಗರ ಮನೆಗೆ ತಲುಪಿಸೋ ವ್ಯವಸ್ಥೆಯನ್ನ ಆರಂಭಿಸಿ ಹೊಸ ಟ್ರೆಂಡ್ನೇ ಸೃಷ್ಟಿ ಮಾಡ್ತಾರೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತೆಂಟು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಪ್ರತಿಗಳನ್ನು ಮಾತ್ರ ಮಾರಾಟ ಮಾಡ್ತಾ ಇದ್ದ ಈನಾಡು ಪತ್ರಿಕೆ ರಾಮೋಜಿರಾವ್ರವರ ಅವಿರತ ಶ್ರಮದ ಫಲವಾಗಿ ಎರಡು ಸಾವಿರದ ಹನ್ನೊಂದರ ಹೊತ್ತಿಗೆ ಈ ಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಏರಿಕೆ ಕಾಣುತ್ತೆ. ಕೋವಿಡ್ ಟೈಮ್ನಲ್ಲಿ ಎಲ್ಲಾ ಪತ್ರಿಕೆಗಳು ಮುಚ್ಚಿ ಹೋಗುತ್ತವೆ, ಪತ್ರಿಕೆಗಳಲ್ಲಿ ಕೆಲಸ ಮಾಡೋ ಜನ ಬೀದಿಗೆ ಬರ್ತಾರೆ ಅಂತ ಅನೇಕ ಜನರು ಅನುಮಾನಿಸಿದ್ರು. ಅವೆಲ್ಲವನ್ನು ರಾಮೋಜಿರಾವ್ರವರ ವಿಷನ್ ಬುಡಮೇಲು ಮಾಡ್ತು. ಇಂದಿಗೂ ಈನಾಡು ಪತ್ರಿಕೆ ಇಪ್ಪತ್ಮೂರು ಸೆಂಟರ್ಗಳಲ್ಲಿ ಪ್ರಿಂಟ್ ಆಗ್ತಾ ಇದೆ. ಜೊತೆಗೆ ಅತಿ ಹೆಚ್ಚು ಸರ್ಕ್ಯುಲೇಷನ್ ಹೊಂದಿರೋ ತೆಲುಗು ದಿನಪತ್ರಿಕೆಯಾಗಿದೆ ಅಂದ್ರೆ ಅದರ ಶ್ರೇಯಸ್ಸು ರಾಮೋಜಿರಾವ್ರವರಿಗೆ ಸಲ್ಲುತ್ತೆ. ಈನಾಡು ಪತ್ರಿಕೆ ಬರೀ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ನಾಯಕರ ಹೇಳಿಕೆಗಳನ್ನಾಗ್ಲಿ ಭಾಷಣಗಳನ್ನಾಗ್ಲಿ ಪಬ್ಲಿಷ್ ಮಾಡೋಕೆ ಸೀಮಿತವಾಗಲಿಲ್ಲ. ಅಸಹಾಯಕ ಹಳ್ಳಿ ಜನರು ಅನುಭವಿಸುವ ಕಷ್ಟಗಳಿಗೆ ಪತ್ರಿಕೆಗಳು ಆದ್ಯತೆ ನೀಡಬೇಕು ಅಂತ ರಾಮೋಜಿರಾವ್ರವರು ಕನಸು ಕಂಡಿದ್ರು. ಅದರಂತೆ ಇವತ್ತಿಗೂ ಸಹ ಸ್ಥಳೀಯ ಸಾರ್ವಜನಿಕ ಸಮಸ್ಯೆಗಳನ್ನ ಪತ್ರಿಕೆಗಳ ಮೂಲಕ ದೇಶದ ಗಮನ ಸೆಳೆಯಲಾಗ್ತಾ ಇದೆ. ರಾಮೋಜಿರಾವ್ರವರು ಮಾಧ್ಯಮ ಲೋಕದಲ್ಲಿ ಕಂಡ ವಿಷನ್ ಹಲವಾರು ಮಾಧ್ಯಮಗಳಿಗೆ ಸ್ಫೂರ್ತಿಯಾಗಿದ್ದಂತೂ ನಿಜ. ಮಹಿಳೆಯರ ಸಮಸ್ಯೆಗಳು ಮತ್ತು ಅವರ ಯಶೋಗಾಥೆಗಳನ್ನ ಸಮಾಜಕ್ಕೆ ತಿಳಿಸಬೇಕು ಅನ್ನೋ ರಾಮೋಜಿರಾವ್ರವರ ಉದ್ದೇಶವಾಗಿತ್ತು. ಹಾಗಾಗಿ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಸೆಪ್ಟೆಂಬರ್ನಲ್ಲಿ ವಸುಂಧರಾ ಅನ್ನೋ ಪ್ರತ್ಯೇಕ ಪುಟವನ್ನ ಈನಾಡು ಪತ್ರಿಕೆಯಲ್ಲಿ ಆರಂಭಿಸ್ತಾರೆ. ಅದಲ್ಲದೆ ತೆಲುಗು ಪತ್ರಿಕಾ ವಲಯದಲ್ಲಿ ಪ್ರಪ್ರಥಮ ಬಾರಿಗೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ನಾಂದಿ ಹಾಡೋ ಎಜುಕೇಷನ್ ಪೇಜ್ ಹಾಗೂ ಪ್ರತಿಭಾ ಪುಟವನ್ನು ಆರಂಭಿಸ್ತಾರೆ. ಬಿಸ್ನೆಸ್ ಸುದ್ದಿ ಬಯಸೋರಿಗೆ ಬಿಸ್ನೆಸ್ ಪೇಜು, ಕೃಷಿ ಕ್ಷೇತ್ರದ ಬಗ್ಗೆ ಮಾಹಿತಿ ನೀಡೋಕೆ ಸಪರೇಟ್ ಪೇಜು, ಆರೋಗ್ಯದ ಅರಿವು ಮೂಡಿಸೋಕೆ ಸುಖೀಭವ ಪೇಜು, ಕ್ರೀಡಾ ಮಾಹಿತಿ ನೀಡೋ ಚಾಂಪಿಯನ್ ಪೇಜು, ವಿಜ್ಞಾನ ತಂತ್ರಜ್ಞಾನದ ಬಗ್ಗೆ ಮಾಹಿತಿ ನೀಡೋ ಈನಾಡು ಪೇಜು, ಹೂಡಿಕೆದಾರರಿಗೆ ಮಾರ್ಗದರ್ಶನ ನೀಡೋ ಸಿರಿ ಪೇಜ್, ಯುವಕರಲ್ಲಿ ಉತ್ಸಾಹ ತುಂಬೋ ಯುವ ಸೇರಿದಂತೆ ಎಲ್ಲ ವಿಷಯಗಳನ್ನು ಒಂದೇ ಪತ್ರಿಕೆಯಲ್ಲಿ ಅಚ್ಚುಕಟ್ಟಾಗಿ ನೀಡಿದ ಕೀರ್ತಿ ರಾಮೋಜಿರಾವ್ರವರಿಗೆ ಸಲ್ಲುತ್ತದೆ. ನಂತರ ರಾಮೋಜಿರಾವ್ರವರು ಹತ್ತೊಂಬತ್ತು ನೂರ ಎಪ್ಪತ್ತಾರರ ಅಕ್ಟೋಬರ್ ಮೂರರಂದು ಸಿನಿಮಾ ವಿಶೇಷತೆಗಳ ಸಂಗ್ರಹವಾಗಿ ಸಿತಾರಾ ಅನ್ನೋ ಸಿನಿಮಾ ವೀಕ್ಲಿಯನ್ನು ಸಿನಿ ಅಭಿಮಾನಿಗಳಿಗಾಗಿ ಪ್ರಾರಂಭಿಸ್ತಾರೆ. ನಂತರ ಪ್ರತಿಭಾವಂತ ನಟರು ಮತ್ತು ತಂತ್ರಜ್ಞರನ್ನು ಗೌರವಿಸೋ ವಿಷನ್ನಿಂದ ರಾಮೋಜಿರಾವ್ರವರು ಹತ್ತೊಂಬತ್ತು ನೂರ ಎಂಬತ್ತರಿಂದ ಸಿತಾರಾ ಪ್ರಶಸ್ತಿ ಕಾರ್ಯಕ್ರಮವನ್ನು ಆಯೋಜಿಸ್ತಾರೆ. ಇಂದಿಗೂ ಸಿತಾರಾ ಪ್ರಶಸ್ತಿ ಕಾರ್ಯಕ್ರಮವನ್ನ ಮೂರು ವರ್ಷಗಳಿಗೊಮ್ಮೆ ಆಯೋಜಿಸಲಾಗ್ತಾ ಇದೆ. ಸಿನಿಮಾ ಕ್ಷೇತ್ರದ ಓದುಗರನ್ನ ಸೆಳೆದ ಬಳಿಕ ಸಾಹಿತ್ಯ ಪ್ರೇಮಿಗಳಿಗಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಚತುರ ಮತ್ತು ವಿಪುಲ ಅನ್ನೋ ಮಂತ್ಲಿ ಮ್ಯಾಗಝಿನ್ ಅನ್ನು ಸಹ ರಾಮೋಜಿರಾವ್ರವರು ಪ್ರಾರಂಭಿಸ್ತಾರೆ. ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲೂ ramoji rao. ರಾಮೋಜಿರಾವ್ರವರು ಹತ್ತೊಂಬತ್ತು ನೂರ ತೊಂಬತ್ತೈದರ ಆಗಸ್ಟ್ ಇಪ್ಪತ್ತೇಳರಂದು ಪ್ರಾರಂಭಿಸಿದ E T V Telugu non stop entertainment ನೀಡೋ ಮೂಲಕ ತೆಲುಗು ರಾಜ್ಯದಲ್ಲೇ ಸಂಚಲನ ಮೂಡಿಸುತ್ತೆ. ಅದಾದ ಬಳಿಕ ರಾಮೋಜಿರಾವ್ರವರು ಕಾಲಕಾಲಕ್ಕೆ ಆಡಿಯನ್ಸ್ ಪಲ್ಸ್ಗೆ ತಕ್ಕಂತೆ ಇ ಟಿವಿ ನೆಟ್ವರ್ಕ್ನ ಬೆಳೆಸ್ತಾನೆ ಹೋಗ್ತಾರೆ. E T V plus, E T V cinema, E T V ಆಧ್ಯಾತ್ಮಿಕ ವಾಹಿನಿಗಳು ಯುನಿಕ್ ಕಾರ್ಯಕ್ರಮಗಳ ಮೂಲಕ ಆಡಿಯನ್ಸ್ನ ಇವತ್ತಿಗೂ ರಂಜಿಸ್ತಿವೆ. ಹದಿಮೂರು ಭಾಷೆಗಳಲ್ಲಿ ಸುದ್ದಿ ನೀಡೋ ಇ ಟಿವಿ ಭಾರತ ಅನ್ನೋ ಅತಿ ದೊಡ್ಡ ಡಿಜಿಟಲ್ ಪ್ಲಾಟ್ಫಾರ್ಮ್ ಅನ್ನು ಸ್ಥಾಪಿಸಿ ಮಾಧ್ಯಮ ಕ್ಷೇತ್ರದಲ್ಲಿ ಹೊಸ ಛಾಪು ಮೂಡಿಸೋ ಪ್ರಯತ್ನಕ್ಕೂ ಕೈ ಹಾಕಿ ದೇಶದ ಜನ ಅಂಗೈಯಲ್ಲೇ ವಿಶ್ವದ ಮಾಹಿತಿಯನ್ನು ತಿಳ್ಕೊಳ್ಳೋ ಹಾಗೆ ಮಾಡ್ತಾರೆ. ದೊಡ್ಡವರಿಗೆ ಮಾತ್ರವಲ್ಲದೆ ಮಕ್ಕಳಿಗೂ ಮನರಂಜನೆ ನೀಡಬೇಕು ಅನ್ನೋ ರಾಮೋಜಿರಾವ್ರವರ ಆಲೋಚನೆಯ ಫಲವಾಗಿ ಇ ಟಿವಿ ಬಾಲಭಾರತ ಹುಟ್ಟಿಕೊಳ್ಳುತ್ತೆ. ನಾಲ್ಕರಿಂದ ಹದಿನಾಲ್ಕು ವರ್ಷ ವಯಸ್ಸಿನ ಮಕ್ಕಳನ್ನು ಎಂಗೇಜ್ ಮಾಡೋಕೆ ಹನ್ನೆರಡು ಭಾಷೆಗಳಲ್ಲಿ ಕಾರ್ಟೂನ್ ಕಾರ್ಯಕ್ರಮಗಳನ್ನು ಬಾಲಭಾರತ ನೀಡ್ತಾನೆ ಇದೆ. ಒ ಟಿ ಟಿ ಕ್ಷೇತ್ರದಲ್ಲೂ ತಮ್ಮ ಛಾಪು ಮೂಡಿಸಿದ ರಾಮೋಜಿರಾವ್ರವರು ಇ ಟಿವಿ ವಿನ್ ಎಂಬ ಒ ಟಿ ಟಿ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿ ಇ ಟಿವಿ ನೆಟ್ವರ್ಕ್ನ ಎಲ್ಲಾ ಕಾರ್ಯಕ್ರಮಗಳು, ವೆಬ್ ಸೀರೀಸ್ಗಳು ಮತ್ತು ಸಿನಿಮಾಗಳು ಆ ಆ್ಯಪ್ ಮೂಲಕ ಲಭ್ಯವಾಗುವಂತೆ ಮಾಡಿದರು. ಅಷ್ಟೇ ಅಲ್ಲದೆ ವಿಶ್ವದ ಅತಿ ದೊಡ್ಡ ಥೀಮ್ ಪಾರ್ಕ್ ಮತ್ತು ಫಿಲ್ಮ್ ಸ್ಟುಡಿಯೋ ಆದ ರಾಮೋಜಿ ಫಿಲ್ಮ್ ಸಿಟಿಯನ್ನು ಸ್ಥಾಪಿಸಿದರು. Margadarsi chit fund, Ramadevi public school, Priya foods, Kalanjali, Usha Kiran movies, Mayuri film distributors ಮತ್ತು ಡಾಲ್ಫಿನ್ ಗ್ರೂಪ್ ಆಫ್ ಹೋಟೆಲ್ಗಳು ರಾಮೋಜಿರಾವ್ ಒಡೆತನದ ಕಂಪನಿಗಳಾಗಿವೆ. ಪ್ರಶಸ್ತಿ ಪುರಸ್ಕಾರಗಳು. ಪತ್ರಿಕೋದ್ಯಮ, ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿನ ಅವರ ಕೊಡುಗೆಗಳನ್ನು ಪರಿಗಣಿಸಿದ ಭಾರತ ಸರ್ಕಾರವು ಎರಡು ಸಾವಿರದ ಹದಿನಾರರಲ್ಲಿ ಭಾರತದ ಎರಡನೇ ಅತ್ಯುತ್ತಮ ನಾಗರಿಕ ಗೌರವವಾದ ಪದ್ಮ ವಿಭೂಷಣವನ್ನು ನೀಡಿ ಗೌರವಿಸಿತು. ನಾಲ್ಕು ಫಿಲ್ಮ್ಫೇರ್, ಐದು ನಂದಿ ಪ್ರಶಸ್ತಿಗಳು ಸೇರಿ ತೆಲುಗಿನ ನೂವೇ ಕಾವಾಲಿ ಸಿನಿಮಾದ ನಿರ್ಮಾಣಕ್ಕಾಗಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನ ರಾಮೋಜಿರಾವ್ರವರು ಪಡೆದಿದ್ದಾರೆ. ಫ್ರೆಂಡ್ಸ್, ಓರ್ವ ವ್ಯಕ್ತಿ ತಮ್ಮ ಐವತ್ತು ವರ್ಷದ ಪಯಣದಲ್ಲಿ ಕಠಿಣ ಪರಿಶ್ರಮ ಮತ್ತು ಹೊಸತನದೊಂದಿಗೆ ಲಕ್ಷಾಂತರ ಜನರಿಗೆ ಉದ್ಯೋಗ ಕೊಟ್ಟು ಜೀವನೋಪಾಯ ಒದಗಿಸಿ ಅವರ ಬದುಕಿಗೆ ಭರವಸೆ ಆಗೋದು ಸಣ್ಣ ವಿಷಯವಲ್ಲ. ಭಾರತಕ್ಕೆ ರಾಮೋಜಿರಾವ್ರವರು ನೀಡಿದ ಕೊಡುಗೆ ಅಪಾರ. ನಮ್ಮನ್ನೆಲ್ಲ ಅಗಲಿದ ಅಪ್ರತಿಮ ಸಾಧಕನಿಗೆ ನಮನ ಸಲ್ಲಿಸುತ್ತಾ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಇದೇ ರೀತಿಯ ಕಂಟೆಂಟ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ.